ಚುನಾವಣೆ, ಸಂಘಟನೆ, ಜನರ ಸಮಸ್ಯೆ ಇರೋದ್ರಿಂದ ನಾವು ಚುನಾವಣೆ ಮಾಡಲಿಕ್ಕೆ ಬಹಳಷ್ಟು ಸುಲಭ ಆಗ್ತದೆ. ಸೊ ಹೀಗಾಗಿ ಅದ್ರ ಜೊತೆಗೆ ಪಕ್ಷ ಕೂಡ ದೊಡ್ಡದಾಗಿದೆ. ಸೊ ಇವೆರಡು ಕೂಡ ಬೆಳಗಾವಿ ಮತ್ತು ಚಿಕ್ಕೋಡಿಗೆ ನಮ್ಮ ಇಬ್ಬರು ಅಭ್ಯರ್ಥಿಗಳಿಗೆ ಗೆಲ್ಲಲಿಕ್ಕೆ ಇದು ಸಹಕಾರಿಯಾಗಿ ಆಗ್ತದೆ.
ಚಿಕ್ಕೋಡಿ ವಿಭಾಗದಲ್ಲಿ ಸರ್, ಗೋ ಬ್ಯಾಕ್ ಜೊಲ್ಲೆ ಅಂತೇಳಿ ಒಂದು ಹೇಳ್ತಾರೆ. ಯಾಕಂದ್ರೆ ಯಾವ ಕ್ಷೇತ್ರಕ್ಕೂ ಅವ್ರು ಹೋಗೇ ಇಲ್ಲ ಇಲ್ಲಿವರೆಗೂ.
ಅದಿದೆ, ಬಹಳಷ್ಟು ಅವ್ರ ಬಗ್ಗೆ ಅಸಮಾಧಾನ ಇದೆ. ನಾವು ಕೂಡ ಹೋದಲ್ಲೆಲ್ಲ ಕೇಳ್ತೀವಿ ಅವ್ರನ್ನ, ಯಾರು ಬಂದಿಲ್ಲ ಅಂತಾರ. ಅವ್ರು ಎಲ್ಲೂ ಕೂಡ ವಿಸಿಟ್ ಮಾಡಿಲ್ಲ ಅಥವಾ ಸ್ಥಳೀಯ ಸಮಸ್ಯೆಗಳಿಗೆ ಅಂತ ಸ್ಪಂದನೆ ಮಾಡಿಲ್ಲ. ಅದ್ರ ಜೊತೆಗೆ ಆಗ್ಲಿ ಮುಖಂಡರ ಜೊತೆ ಅವ್ರ ಸಂಪರ್ಕ ಬಹಳ ಕಡಿಮೆ ಇದೆ. ಸೊ ಅದು ಅವ್ರ ಪಾರ್ಟಿ ಆಂತರಿಕ ವಿಚಾರ, ಅದು ಹೆಂಗ ಅವರು ಮಾಡ್ತಾರ ಅವ್ರಿಗೆ ಬಿಟ್ಟಂತ ವಿಚಾರ. ನಾವು ಹೋದಾಗ ಮಾತ್ರ ಅವ್ರ ಬಗ್ಗೆ ಇಷ್ಟು ಮೈನಸ್ ಪಾಯಿಂಟ್ಗಳನ್ನ ನಾ ಅಬ್ಸರ್ವ್ ಮಾಡಿದ್ವಿ.
ಬಿಜೆಪಿಗೆ ಜೆಡಿಎಸ್ ಜೊತೆ ಮೈತ್ರಿ ಅನಿವಾರ್ಯ ಅಂತ.
ಅದು ಅವ್ರ ಪಾರ್ಟಿ ಮುಖಂಡರ ಅವ್ರ ಪಕ್ಷ ತೀರ್ಮಾನ. ಈಗ ನಾವು ಸೋಲ್ತಾರೋ ಗೆಲ್ತಾರೋ ಅನ್ನೋ ಪ್ರಶ್ನೆ ಇಲ್ಲ.
ಪ್ರತಿಪಕ್ಷ ಮೈತ್ರಿ ವರ್ಕೌಟ್ ಆಗುತ್ತೆ.
ನಾವ್ ಯಾರ ಬಗ್ಗೆ ಆರೋಪ ಮಾಡ್ಲಿಕ್ಕೆ ಹೋಗಲ್ಲ, ಅದನ್ನೇನ್ ಹೇಳಲಿಕ್ಕೆ ಹೋಗಲ್ಲ. ನಮ್ದು ಅಷ್ಟೇ, ನಾವೇನ್ ಕೆಲಸ ಮಾಡಿದ್ವಿ, ಇಷ್ಟು ಮಾಡಿದೀವಿ, ಇಷ್ಟು ನಮ್ಮನ್ನ ನೋಡಿ ಅಂತ ಅಷ್ಟೇ ಹೇಳೋರು ನಾವು. ಅವ್ರ ಹಂಗೆ ಹಿಂಗೆ ಅವ್ರನ್ನ ಬೈಕೋತ ಏನ್ ನಾವು ಹೋಗುದಿಲ್ಲ. ಅವ್ರು ಯಾಕೆ ಸೇರ್ಯಾರ ಅವ್ರನ್ನ ಕೇಳ್ಬೇಕು. ನೀವು ಯಾಕೆ ಸೇರಿದ್ರ ನೀವು ಪ್ರಶ್ನೆ ಮಾಡ್ಬೇಕಾದ್ ಅವ್ರು ನಮ್ನಲ್ಲ. ಅಂಜದ ಬೆಟ್ಟ ನೀವು ಅವ್ರನ್ನ ಕೇಳ್ಬೇಕು. ನಾವ್ ಹೆಂಗ್ ಹೇಳಕ್ ಬರ್ತಾರೆ, ಎದ್ರಿದಾರೋ ಏನ್ ಧೈರ್ಯ ಇದೆ ನಮ್ಗೆ ಗೊತ್ತಾಗ್ಬೇಕು. ನೀವು ಅವ್ರನ್ನ ಕೇಳಿ. ಖಂಡಿತವಾಗಿ ಆಗ್ತದೆ. ಎಲ್ಲಾ ಸರ್ವೆಯಲ್ಲಿ ಕೂಡ ಅದ್ರ ಬಗ್ಗೆ ಪ್ಲಸ್ ಇದೆ. ನಾವು ಈಗ ಹಳ್ಳಿಯಲ್ಲಿ ನಾವು ಈಗ ಹೋಗ್ತಾ ಇದೀವಿ. ಇವಾಗ ಅಲ್ಲಿ ಮಹಿಳೆಯರೇ ಬಹಳ ಉತ್ಸಾಹದಿಂದ ಇದಾರ ಗ್ಯಾರಂಟಿ ಬಗ್ಗೆ. ಕಾಂಗ್ರೆಸ್ ಕೊಟ್ಟಿದೆ ನಮಗೆ, ನಮ್ಗೆ ಆರ್ಥಿಕವಾಗಿ ಅನುಕೂಲ ಆಗಿದೆ ಅಂತ ಬಹಳಷ್ಟು ಜನ, ಸುಮಾರು ಒಂದು 70% ಜನ ಅದ್ರ ಪರವಾಗಿ ಇದಾರ. ಅದು ಖಂಡಿತವಾಗಿ ನಮ್ಮ ಚುನಾವಣೆಗೆ.
ಸರ್, ಇವಾಗ ರಾಷ್ಟ್ರೀಯವಾಗಿ ತಮ್ಮ ಪ್ರಣಾಳಿಕೆಯನ್ನ ಹೊರಗಡೆ ಹಾಕಿದ್ದಾರೆ.
ನಾವ್ ಹೇಳಿದ ಭಾಷೆನೆ ಮೋದಿ ಗ್ಯಾರಂಟಿ, ಬರೀ ಮೋದಿ ಗ್ಯಾರಂಟಿ ಅಂತಾರ. ಅದ್ರ ಹಿಂದೆ ಏನಾರ ಬೇಕಲ್ಲ, ಏನೋ ಪಟ್ಟಿ ಬೇಕಾ? ಮೋದಿ ಗ್ಯಾರಂಟಿ ನಾವು ಹೋಗ್ತೀವಿ. ನಾವು ಏನ್ ಪಟ್ಟಿ ಇದೆ, ಏನಾರು ಇದೆಯಾ ಅದ್ರ ಬಗ್ಗೆ? 1 2 3 4 ಏನಿಲ್ಲ. ನಮ್ದು ಗ್ಯಾರಂಟಿ ಆಲ್ರೆಡಿ ಜಾರಿಯಲ್ಲಿದೆ, ಹೇಳಿದ್ದೀವಿ, ಕೊಡ್ತಾ ಇದೀವಿ. ಸೊ ಮೋದಿ ಅವ್ರ ಗ್ಯಾರಂಟಿ ಎಲ್ಲೇ ಹಳ್ಳಿಯಲ್ಲಿ ಫೀಲ್ಡ್ನಲ್ಲಿ ಪ್ರಭಾವ ಬೀರಿಲ್ಲ. ಅದು ಅದಕ್ಕೆ ಯಾವುದೇ ಆದಂತ ಒಂದು ಸ್ಕೀಮ್ ಇಲ್ಲ ಅದಕ್ಕೆ. ಸುಮ್ಮನೆ ಆದ್ರೆ ಮೋದಿ ಗ್ಯಾರಂಟಿ, ಈ ದೇಶಕ್ಕೆ ಜನರಿಗೆ ನಾನೇ ಗ್ಯಾರಂಟಿ ಅಂತ ಹೇಳ್ತಾರೆ ಅಷ್ಟೇ ಹೊರತಾಗಿ ಜನಸಾಮಾನ್ಯರಿಗೆ ಲಾಭ ಆಗುವಂತ ಗ್ಯಾರಂಟಿಗಳು ಯಾವುದೂ ಇಲ್ಲ.
ಸರ್, ಪ್ರಣಾಳಿಕೆ ಬಿಟ್ಟಿದ್ದಾರೆ ಸರ್. ರಾಷ್ಟ್ರೀಯ ತಮ್ಗೆ ಇದು ಬಿಟ್ಟಿದ್ದಾರೆ ಸರ್, ಪ್ರಣಾಳಿಕೆ ಯಾವ ರೀತಿ ತಾವು ನೋಡ್ತೀರಿ?
ನಾಮಿನೇಷನ್ ಇನ್ನು ಚರ್ಚೆ ಮಾಡ್ಬೇಕ್ರಿ. ನಮ್ಮ ಎಲ್ಲಾ ಶಾಸಕರು, ಮಾಜಿ ಶಾಸಕರು, ಮುಖಂಡರು ಚರ್ಚೆ ಮಾಡಿ ಮಾಡ್ತೀವತ್. ನಾವು ಪ್ರತಿ ನನ್ನ 4 ಚುನಾವಣೆಯಲ್ಲಿ ನಾವು ಕಾರ್ಯಕರ್ತರು ಅಷ್ಟೇ ಹೋಗಿ ಮಾಡಿದೀವಿ, 5 ಜನ. ಈ ಸಾರಿ ಕೂಡ ಅದೇ ಫಾರ್ಮುಲಾ ಯೂಸ್ ಮಾಡ್ತೀವಿ. ಮತ್ತೆ
ಪಂಚನ್ಯಾಯ ಭರವಸೆ ಕೊಡ್ತಾ ಇದೆ ಸರ್ ಕಾಂಗ್ರೆಸ್.
ಸರ್ಕಾರ ಬಂದ್ರೆ ಮಾಡ್ತಾ ಅಂತ ಹೇಳಿದ್ರು, ಇಲ್ಲಿ ಸರ್ಕಾರ ಬಂದ್ರೆ ಮಾಡ್ತಾ ಅಂತ ಹೇಳಿದ್ದೀವಿ, ಕೇಂದ್ರದಲ್ಲಿ ಸರ್ಕಾರ ಬಂದ್ರೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ನಮ್ಮ ಮುಖಂಡರು ನಿನ್ನೆ.
ಸರ್, ಪ್ರಣಾಳಿಕೆಯಲ್ಲಿ ಬಿಜೆಪಿದವರು ಬಹಳಷ್ಟು ಒಂದು ಕೆಲವೊಂದು ಅಪೇಕ್ಷೆ ಅಂತಾರೆ ಸರ್. ಈಗ 370ಯನ್ನ ಮತ್ ನಾವು ಇದನ್ ಮಾಡ್ತೀವಿ, ಕಾಶ್ಮೀರದಲ್ಲಿ ಅದು ಇದನ್ ಮಾಡ್ತೀವಿ ಅಂತ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ. ಅದ್ರ ಬಗ್ಗೆ ಬಿಜೆಪಿ ಅಬ್ಜೆಕ್ಷನ್ ತೆಗಿತಾರೆ. ಕೆಲವೊಂದು ಈ ವಿಷಯಗಳು ಕೆಲವೊಂದು ಬಿಜೆಪಿದವರು ಅಬ್ಜೆಕ್ಷನ್ ತೆಗಿತಾರೆ, ಅದ್ರ ಬಗ್ಗೆ.
ನೋಡಿ, ನಮ್ಮ ಸರ್ಕಾರಕ್ಕೆ ಯಾವ್ದು ಒಳ್ಳೇದನ್ನ ನಾವು ಮಾಡ್ತೀವಿ. ಈಗ ಹಿಂದೆ ಅವ್ರು ಮಾಡಿದ್ರು, ನಾವು APMC ಕಾಯ್ದೆ ತೆಗಿತೀವಿ ಅಂತ ಹೇಳಿದ್ದೀವಿ, ಪ್ರಣಾಳಿಕೆಯಲ್ಲಿ ಇತ್ತು, ತೆಗೆದುಹಾಕುವಂತ ಪ್ರಯತ್ನ ಮಾಡಿದ್ವಿ. ಗೋ ಹತ್ಯೆ ನಿಷೇಧ ಏನೋ ಯಾವ್ದನ್ನ ಕಾಣ್ತಂದ್ರು ಅದನ್ನ ಏನೋ ತೆಗೆಯುವಂತ ಪ್ರಯತ್ನ ಅಂತ ಅವಾಗ ಹೇಳಿದ್ದೀವಿ. ನಮ್ಮ ಸರ್ಕಾರ ಏನ್ ಬೇಕು ನಾವು ಅದನ್ನ ಪ್ರಣಾಳಿಕೆ ಹೇಳ್ತೀವಿ, ಸರ್ಕಾರ ಬಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಷ್ಟೇ. ಅದ್ರಲ್ಲಿ ಏನು ಅಬ್ಜೆಕ್ಷನ್ ಮಾಡೇ ಮಾಡೋದು ನಾವು ಮಾಡಿದ್ವಿ. ಹಿಂದೆ ಇವರೆಲ್ಲ ತರ್ಕ ನಾವು ಅಬ್ಜೆಕ್ಷನ್ ಮಾಡಿದ್ದೀವಿ. ಹೊಸ ಶಿಕ್ಷಣ ನೀತಿ ಬಗ್ಗೆ ವಿರೋಧ ಮಾಡಿದ್ವಿ ನಾವು. ಈಗ ಅದನ್ನ ಜಾರಿ ತಂದ್ವಲ್ಲ, ಹೊಸ ಹಳೆ ಹಳೆ ಶಿಕ್ಷಣ ನೀತಿ ಜಾರಿ ತಂದಿವಿ. ಹಾಗೆ ನಮ್ದೇ ಪಕ್ಷದ ಕೆಲವು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ತೀವಿ, ಅಧಿಕಾರ ಬಂದ್ರೆ ಜಾರಿ ತರ್ತೀವಿ ಅಷ್ಟೇ.
ಸರ್, ಈಗ ನಾಮಿನೇಷನ್ ಇದು ಶೋ ಸ್ಟ್ರೆಂತ್ ಆಗ್ತಾವ. ಈಗ ಕೆಲವು ಕಾರ್ಯಕರ್ತರು ಹೋಗಿ ಮಾಡ್ತೀವಿ ಅಂತ ಇದೆ.
ಹೌದೌದು, ಅಷ್ಟೇ. ನಾವು 4 ಚುನಾವಣೆಯಲ್ಲಿ ಹಾಗೆ ಮಾಡಿದೀವಿ, ಈಗ ಹಾಗೆ ಮಾಡ್ತೀವಿ ಅಷ್ಟೇ.
ನಾಮಿನೇಷನ್ ವಿಚಾರಕ್ಕೆ
ಸರ್, ಚಿಕ್ಕೋಡಿ ಕ್ಷೇತ್ರದಲ್ಲಿ ಎಷ್ಟೋ ಜನ ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಸೇರ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ ಕೆಲವು ಕಾರ್ಯಕರ್ತರು ಅವ್ರು ಬರಮಾಡಿಕೊಳ್ತಿಲ್ಲ. ಅದಕ್ಕೆ ಇದು ಯಾವ್ದಾದ್ರು ಟೀಮ್ ಬರ್ತದೆ ಅವ್ರಿಗೆ.
ಇಲ್ಲ ಇಲ್ಲ, ನಾವು ಬಹಳಷ್ಟು ಜನ ನೀವು ಹೇಳ್ದಂಗೆ ಬರ್ತಾ ಇದಾರೆ ಬಿಜೆಪಿ ಅವರು. ನಾವು ಅವ್ರನ್ನ ಸ್ವಾಗತ ಮಾಡ್ತಾ ಇದೀವಿ, ಅವ್ರನ್ನ ಪಕ್ಷ ಸೇರಿಸ್ಕೊಳ್ತಾ ಇದೀವಿ.
ಮಾಜಿ ಶಾಸಕರು ಮಾಜಿ ಶಾಸಕರು ಬಿಜೆಪಿ ಯಾರಾದ್ರು ಸಾಕಷ್ಟು ಜನ.
ಇಲ್ಲ, ಶಾಸಕರು ಮಾಜಿ ಶಾಸಕರು ಯಾರು ಬರ್ತಾರಲ್ಲ, ಕಾರ್ಯಕರ್ತರು ಮಾತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ.
ಸರ್, ನಾಮಿನೇಷನ್ ವಿಚಾರವಾಗಿ ಸಾಕಷ್ಟು ಕ್ರಾಂತಿಕಾರಿಗಳ ನಿರ್ಧಾರಗಳನ್ನು ಅಂದ್ರೆ ರಾಹುಕಾಲಕ್ಕೋಸ್ಕರ ವೇಟ್ ಮಾಡಿ ರಾಹುಕಾಲದಲ್ಲಿ ನಾಮಿನೇಷನ್ ಮಾಡಿ. ಈಗ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅವ್ರ ಮೊದಲ ಚುನಾವಣೆ ಅಂಥದ್ದೇನಾದ್ರೂ ಅಂದ್ರೆ ರಾಹುಕಾಲಕ್ಕಾಗಿ ವೇಟ್ ಮಾಡೋದು ಅಥವಾ ರಾಹುಕಾಲದಲ್ಲಿ
ನೋಡಿ, ನಾವು ಒಳ್ಳೆ ಕಾಲ ಕೆಟ್ಟ ಕಾಲ ಅಂತ ಎಲ್ಲಿ ಇರೋಲ್ಲ. ಎಲ್ಲಿ ಒಳ್ಳೆ ಕಾಲ ಕೆಟ್ಟ ಕಾಲ ಅಂತ ಎಲ್ಲಿ ಇರೋಲ್ಲ. ಯಾವ್ದು ಮಾಡಿದ್ರು ಒಳ್ಳೇದ, ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟದೆ, ಹಂಗಿರ್ತೈತೆ. ನಮ್ ಶಾಸಕರ ತೀರ್ಮಾನ ಮಾಡ್ಬೇಕು, ಯಾವ ಡೇಟ್ ಎಲ್ಲ ಫ್ರೀ ಇರ್ಬೇಕಾ ನೋಡ್ಬೇಕು. ಬೇರೆ ಬೇರೆ ಕಡೆ ನಾಮಿನೇಷನ್ ಹೋಗ್ತಾ ಇದೀವಿ. ಇಲ್ಲಿ 15 ಇದೆ, 14 ನಾವು ತುಮಕೂರು ಹೋಗ್ತಾ ಇದೀವಿ. ಸೊ ನಮ್ದೆಲ್ಲ ಫ್ರೀ ಇದ್ದದ್ ನೋಡಿ.
ನಾಮಿನೇಷನ್ ಮಾಡ್ಲಿಕ್ಕೆ ನಾಯಕರು ಯಾರಾದ್ರೂ ಬರ್ತಾರ?
ಸರ್, ಈ ಸಾರಿ ಚುನಾವಣೆ ಸರ್, ಸರ್, ಈ ಸಾರಿ ಚುನಾವಣೆ
ಪುಲ್ವಾಮಾ ದಾಳಿಯನ್ನ ಬಿಜೆಪಿ ರಾಜಕೀಯವಾಗಿ ಬಳಸ್ಕೊಳ್ತಿದೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಸಾಕಷ್ಟು ಆರೋಪ ಮಾಡ್ತಾರೆ.
ಹೌದು, ಅದು 5 ವರ್ಷದಿಂದ ನಡೀತಾನೆ ಇದೆ, ಅದು ಆರೋಪ ನಡೀತಾನೆ ಇದೆ ಅದ್ರ ಬಗ್ಗೆ.
ಮತ್ತೀಗ
ಅದು ಆರೋಪ ಇದ್ದೇ ಇದೆ. ಅದು ಅದ್ರ ಬಗ್ಗೆ ಬಹಳಷ್ಟು ಆರೋಪ ಅವಾಗಿಂದ ಕೇಳಿ ಬರ್ತಾ ಇನ್ನು ಇದೆ, ಮುಂದೆ ಕೂಡ ಹಾಗೆ ಅದು ಆರೋಪ ಮುಂದುವರ್ತಾನೆ ಇರ್ತದೆ.
ಎಲ್ಲ ಒಂದು ಕೇಂದ್ರ ಸರ್ಕಾರ ED IT ಬಿಟ್ಟು ನಮ್ಗೆ ನೆಲೆಸ್ತಾ ಇದೆ. ಒಂದ್ ಕಡೆ ಹೇಳಿಕೆ
ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಬಂದಿರ್ತಾರೆ, ಅದೇ ತರವಾಗಿ ಜಾರ್ಖಂಡ್ ಮುಖ್ಯಮಂತ್ರಿಗಳು ಬಂದಿರ್ತಾರೆ. ಈ ತರವಾಗಿ ವಿರೋಧ ಪಕ್ಷಗಳನ್ನ ಹೆದರಿಸೋ ಕೆಲಸವನ್ನ ಈ ಬಿಜೆಪಿ ಮಾಡ್ತಾ ಇದೆ.
ಮಾಡ್ತಾ ಇದೆ, ಮಾಡ್ತಾ ಕಳೆದ 5 ವರ್ಷಗಳಿಂದ ಜಾಸ್ತಿ ಆಗಿದ್ದಾರೆ. ಕಳೆದ 5 ವರ್ಷಗಳಿಂದ ಇದೇನು ಹೊಸದಲ್ಲ. ಸುಮಾರು ಯಾರ್ಯಾರ ಮ್ಯಾಗ ಅವ್ರು ಆರೋಪ ಮಾಡಿದ್ರು ಅವರೆಲ್ಲ ಬಿಜೆಪಿ ಸೇರಿದ ಮ್ಯಾಗ ಅದೆಲ್ಲ ಅಷ್ಟೇ ಸ್ಥಗಿತಗೊಳ್ತಾರೆ. ಅವ್ರ ಮ್ಯಾಗ ಮುಂದೆ ಯಾವುದೇ ತನಿಖೆ ಮಾಡಿಲ್ಲ. ಯಾರು ಹೊಸಬರ್ದಾರ ಅವ್ರನ್ನೆಲ್ಲ ಹಿಡಿಯುವಂತ ಪ್ರಯತ್ನ ನಡೀತಾನೆ ಇದೆ.
ಈ ಸಾರಿ ಚುನಾವಣೆ ಯಾವ ತರ ತೆಗೆದುಕೊಂಡು ಹೋಗ್ತಾರೆ? ಬಿಜೆಪಿ ಅಗೇನೆಸ್ಟ್ ಆಗಿ ಹೋಗ್ತಾರಾ ಅಥವಾ ಜನರು ಕೆಲಸ ಮಾಡಿಲ್ಲ ಅಂತ ಹೋಗ್ತಾರಾ?
ನಾವು ಬಿಜೆಪಿ ಪ್ರಶ್ನೆ ಇಲ್ಲ.
ನಿಮ್ಮದೇ ಆದಂತ ಗ್ಯಾರಂಟಿ ಮತ್ತು ಪಂಚ ಗ್ಯಾರಂಟಿ ಇಟ್ಕೊಂಡು ಹೋಗ್ತಾರೆ.
ಎಸ್, ನಮ್ಮ ಪಕ್ಷದ ಅಭಿವೃದ್ಧಿ ಗ್ಯಾರಂಟಿ, ನಾವು ಅವ್ರಿಗೆ ಕೊಟ್ಟಂತ ಸೇವೆ, ಕಳೆದ 30 ವರ್ಷಗಳಲ್ಲಿ ನಾವು ವೈಯಕ್ತಿಕವಾಗಿ ಮಾಡುವಂತ ಸೇವೆ ಮೇಲೆ ನಾವು ಮತಗಳನ್ನು ಕೇಳ್ತೀವಿ ಹೊರತಾಗಿ ಬಿಜೆಪಿ ಆಗಲಿ ಮೋದಿ ಅವರಾಗ್ಲಿ ಇಲ್ಲಿ ಚುನಾವಣೆ ಪ್ರಶ್ನೆ ನಮ್ಗೆ ಬರುದಿಲ್ಲ.
ಸರ್, ಇಂಡಿಯಾ ಗಠಬಂಧನದ ನಾಯಕರು ಪ್ರಚಾರಕ್ಕೆ ಇಲ್ಲಿ ಈ ಭಾಗದಾಗ ಬರ್ತಾರೆ, ಯಾರಾದ್ರೂ ಬರ್ತಾರೆ ನ್ಯಾಷನಲ್ ಲೀಡರ್?
ಬರ್ತಾರೆ, ಇನ್ನು ಟೈಮ್ ಇದೆ. ಇನ್ನು 12 ನಂತರ ಪ್ರಾರಂಭ ನಮ್ದು. ನಾಮಪತ್ರ 19 ಮುಗಿಬೇಕು, ಅದಾದ ನಂತರ ಸ್ಟಾರ್ಟ್.
ಚುನಾವಣೆ ಬಂದ್ಮೇಲೆ ಗ್ಯಾರಂಟಿ ಯೋಜನೆಗಳು ಸ್ಟಾರ್ಟ್ ಆಗುತ್ತೆ ಬಿಜೆಪಿ.
ಅವ್ರು ಹೇಳ್ತಾರ, ಅವ್ರಿಗೆ ಹೇಳ್ತಾರ, ಅವ್ರು ಹೇಳತ್ತಾರ. ನಾವ್ ಇಲ್ಲ ಅಂತ ಹೇಳೋಲ್ಲ. ಸಿದ್ದರಾಮಯ್ಯ ಹೇಳಿದ ಮ್ಯಾಗ ಅದ ಪ್ರಶ್ನೆ ಇಲ್ಲ.
ಸರ್, ಈಗ ಚಿಕ್ಕೋಡಿ ಒಳಗೆ ಏನ ಪ್ರಚಾರ ಮಾಡ್ತಿದ್ದೀವಿ, ಇದು ನಿಮ್ಗೆ ಹೆಂಗ ಅನ್ಸೈತಿ? ಪ್ರಿಯಾಂಕಾ ವರ್ಸಸ್ ಜೊಲ್ಲೆ ಅನಿಸ್ತಿದೆ ಅಥವಾ ಮೋದಿ ಅನಿಸ್ತಿದೆ?
ಮೋದಿ ಇಲ್ಲವೇ ಇಲ್ಲ, ಮೋದಿ ಅಲ್ಲಿ ಪಾರ್ಟಿ ಇಲ್ಲೇ ಇಲ್ಲ. ಓನ್ಲಿ ಜೊಲ್ಲೆ ವರ್ಸಸ್ ಪ್ರಿಯಾಂಕಾ ಜಾರಕಿಹೊಳಿನ ಪ್ಲಸ್ ಡೆವಲಪ್ಮೆಂಟ್.
ಸರ್, ಈಗ ನದಿ ಬರ್ತಾ ಇದೆ. ಈಗ ಎಲ್ಲ ಕಡೆ ಮಹಾರಾಷ್ಟ್ರದಿಂದ ನಮ್ಮ ಶೇರ್ ಆಫ್ ವಾಟರ್ ರಿಲೀಸ್ ಮಾಡ್ತಾರೆ ಏನಾದ್ರು ಮಾಡ್ತಾ ಇಲ್ಲ ಸರ್. ಏನಾದ್ರೆ ಡ್ರಿಂಕಿಂಗ್ ವಾಟರ್ ಸಿಚುವೇಶನ್ ಸಿವಿಯರ್ ಆಗ್ತಾ ಇದೆ.
ನೋಡಿ, ಈ ಸಾರಿ ಅವ್ರು ಬಿಡುದು ಕಷ್ಟ. ಯಾಕಂದ್ರೆ ಅವರು ನೀರಿಲ್ಲ ಅಂತ ಅವರು ನಾವು ಎಲ್ಲ ಸಂಪರ್ಕದಲ್ಲಿ ಇದ್ದೀವಿ. ನಮ್ದೇ ಹಿಡಕಲ್ ಡ್ಯಾಮ್ ನಿಂದ 1 TMC Krishna ನದಿಗೆ ಬಿಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ನಮ್ದೇ 1 TMC ಅನ್ನ ಕೃಷ್ಣಾ ನದಿಗೆ ಬಿಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ನಮ್ದು 1 TMC.
Sir, ಈಗ ನೀರು ಬಿಟ್ಟಿದ್ದಾರೆ ಸರ್, ಈಗ 2008 ಕ್ಯೂಸೆಕ್ ಬಿಡ್ತಾ ಇದ್ದಾರೆ. ಬಟ್ ಮುನ್ನೋಳಿ ಹತ್ರ ಬ್ರಿಡ್ಜ್ ಕಮ್ ಬ್ಯಾರೇಜ್ ಗೇಟ್.
ಅದು ಆಕ್ಚುಲಿ ತೆಗಿಬೇಕಾಯ್ತು, ಯಾರು ನೋಡಿಲ್ಲ ಅದ. ಬಹುಶಃ ಸಡನ್ ಆಗಿ ನೀರು ಬಂದಿದ್ದೆ. ಈಗ ಕೂಡ ನೋಡ್ತೀನಿ, ನನಗೂ ಈಗ ಹೇಳಿದಾರ, ಫೋಟೋ ನೋಡಿದೆ ನಾನು. ಬಹುಶಃ ಅದೇನ ಇರ್ಬೇಕಂತ ನಾನು ತಿಳಿದೆ, ಅದು ಗೇಟ್ ಏನೋ ತೆಗ್ದಿಲ್ಲ ಅಂತ.
ಸರ್, ಕಾಳಮಾವಡಿಯಲ್ಲಿ ಕರ್ನಾಟಕ ಶೇರ್ ವಾಟರ್ ಇದೆ, ಅದು ಬಿಟ್ಟರೂ ಸಮಸ್ಯೆ ಬಗೆಹರಿಬಹುದು.
ಇಲ್ಲ, ಅದು ಬಿಡ್ತಾರೆ, ಅದು ಮಾಂಜರಿ ಅವ್ರಿಗೆ ಅಷ್ಟೇ ಬರ್ತೈತಿ, ಕಲ್ಲೋಳ ಅವರಿಗೆ ಅದ್ ಮುಂದೆ ಬರೋಲ್ಲ. ಯಾಕಂದ್ರೆ ನೀರ್ ಅಷ್ಟೇ ಕೆಪಾಸಿಟಿ ಅದು. ಈ ನಮ್ಮ ಹಿಡಕಲ್ ಡ್ಯಾಮ್ ನೀರ್ ಬಿಟ್ರೆ ಇದು ಕುರ್ಚಿ ಮಾಂಜರಿ ಅವರಿಗೆ ಪ್ಲಸ್ ಹತ್ತನಿಗೆ ಅನುಕೂಲ ಆಗ್ತದೆ.
ಸರ್, ಈಗ
ಸರ್, ಮೇವಿಂದ ಏನಾದ್ರು ಪ್ರಾಬ್ಲಮ್ ಆಗ್ತದೆ ಸರ್, ಶಾರ್ಟೇಜ್?
ಇಲ್ಲ ಇಲ್ಲ, ಆಗಿಲ್ಲ. ಈಗ ಇನ್ನೂವರೆಗೆ ಎಲ್ಲಿ ಆಗಿಲ್ಲ. ನಮ್ ಕಡೆ ಈಗ ಅಲ್ಲಿ ನಾವು ಖರೀದಿ ಮಾಡಿ ಇಟ್ಟಿದೀವಿ, ಅಲ್ಲಲ್ಲಿ ಅಲ್ಲಲ್ಲೇ ಸ್ಟಾಕ್ ಮಾಡಿ ಇಟ್ಟಿದ್ದೀವಿ ಅಲ್ಲಲ್ಲಿ.
ಸರ್, ಈಗ ಅನಾಥ ವಿಡಿಯೋ ಬರ್ತಾರೆ ಒಂದ್ ಕಡೆ, ನಾನು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ.
ಜನ ಆಶೀರ್ವಾದ ಮಾಡ್ತಾರೆ. ಗ್ಯಾರಂಟಿ ಯಾವುದೇ ಕಾರಣಕ್ಕೆ ವರ್ಕೌಟ್ ಆಗಲ್ಲ ಅಂತ.
ಅವ್ರ ಕೊಟ್ಟಕ್ಕಾಗಲ್ರಿ. ತಿಂಗಳ 4,000 ರೂಪಾಯಿ ಕೊಡ್ತೀವಿ. ಒಂದು ಬಡ ಕುಟುಂಬಕ್ಕೆ 4,000 ರೂಪಾಯಿ ಕೊಡ್ತೀವಿ. 4,000ದಾಗ ಅವನ ಜೀವನ ನಡೀತೈತಿ. ಒಬ್ರು ಗಂಡ ತೀರೋಗಿರ್ತಾನ, ಇಲ್ಲ ಮಕ್ಕಳು ಇರೋಲ್ಲ, ಅಂತವ್ರಿಗೆ 4,000 ಯೂಸ್ ಆಗಲ್ಲ ಅಂದ್ರೆ ಇವ್ರದ್ದು ಯಾವ ಕೆಲಸ ಅಭಿವೃದ್ಧಿ ಅನುಕೂಲ ಆಗ್ತಾರೆ ಹೇಳ? ನಾವ್ ಇದನ್ನೇ ಹೇಳೋರ್ಲ. ಈಗ ಎಷ್ಟೋ ಕಡೆ ತಂದೆ ತಾಯಿನ ಹೊರಗಿಡ್ತಾರ ಮಕ್ಕಳು 60 ವಯಸ್ಸಾದ್ಮ್ಯಾಗೆ. 4,000 ರೂಪಾಯಿದಾಗ ಬದುಕ್ಲಿಕ್ಕೆ ಅನುಕೂಲ ಆಗಲ್ಲ ಅವ್ರಿಗೆ. ಅದಕ್ಕಿಂತ ದೊಡ್ಡ ಅವ್ರಿಗೆ ಹೆಲ್ಪ್ ಏನ್ ಬೇಕು ಸರ್ಕಾರದಿಂದ? ಬಿಜೆಪಿ ಹಂಗ ಹೇಳ್ತಾರ. ಅಲ್ಲಿಂದ ಅವ್ರು 10 ವರ್ಷ ಸುಳ್ಳು ಹೇಳಿದಾರ, ಮತ್ತೆ ಸುಳ್ಳು ಹೇಳೋರು ಅವ್ರು ಹಂಗ ಹೇಳ್ತಾರ.
ಸರ್, ಜಗದೀಶ್ ಶೆಟ್ಟರ್ ಅವರಿಗೆ ರೀಸೆಂಟ್ಲಿ ಅಲಿಗೇಷನ್ ಮಾಡಿದ್ದಾರೆ, ಮೈಸೂರು ಸೋತ್ರೆ ಸಿದ್ದರಾಮಯ್ಯ ಅವರಿಗೆ ತಮ್ಮ ಸ್ಥಾನ ಬಿಡಬೇಕಾಗುತ್ತೆ.
ದೇವಸ್ಥಾನ ತಪ್ಪುವ ಆತಂಕ ಇದೆ ಸಿದ್ದರಾಮಯ್ಯ.
ಹಿಂದೆ ಹಿಂದೆ ಸೋತಿಲ್ಲ, ಹಿಂದೆ ಸೋತಿದಾರಲ್ಲ, ಸಕ್ಕರೆ ಸರಿ ಸೋತಾರ, ಮೈಸೂರು ಸೋತಿದಾರೆ. ಹಂಗಂಗೆಲ್ಲ ಆಗಲ್ಲ, ಅದು ಹೇಳಕ್ ಆಗೋಲ್ಲ. ಮಂಡ್ಯ ದೇವೇಗೌಡರು ಹಿಡಿತಲ್ಲಿ ಅದು ಸೋತಿದ್ದಾರೆ. ಅವರೆಲ್ಲ ಯಾವುದು ಆವಾಗ ರಾಜಕೀಯ ಧ್ರುವೀಕರಣ ಮೇಲೆ ಚುನಾವಣೆ ಆಗ್ತದೆ.
ಸೇಮ್ ಟೈಮ್ ಇನ್ನೊಂದು ಆರೋಪ ಮಾಡ್ತಾರೆ.
ಸ್ವಂತ ಸಿಎಂ ಇದ್ರು ಯಾರ, ಕುಮಾರಸ್ವಾಮಿ. ನಮ್ದು ಅಲಯನ್ಸ್ ಗೌರ್ಮೆಂಟ್ ಸೋತ್ರಲ್ಲ ಮಗ, ಅವಾಗ ಬಿಡ್ಲಿಕ್ಕೆ ಆತ? ಸಿದ್ದರಾಮಯ್ಯ ಅವ್ರು ಹಿಂದೆ ಇದ್ದಾಗ, ಹಿಂದೆ ಸಿಎಂ ಇದ್ದಾಗ ಬಹುಶಃ ಸೋತಿದಾರ ಅದನ್ನ. ಅದೆಲ್ಲ ಹಂಗ ಅನವಶ್ಯಕ ಅದ, ಹಂಗ ಮಾಡ್ಲಿಕ್ಕೆ ಆಗೋಲ್ಲ.
ಲೋಕಸಭೆ ಚುನಾವಣೆ ಆದ್ಮೇಲೆ ಸರ್ಕಾರ ಯಾವ ಪ್ರಕಾರದಲ್ಲಿ ಶಾಸಕರಿಗೆ ಅನುದಾನ ಸಿಗ್ತಾ ಇಲ್ಲ, ಶಾಸಕರು ಬಹಳಷ್ಟು ಅಸಮಾಧಾನಿತರಾಗಿದ್ದಾರೆ ಅಂದ್ರೆ ಅದೇ ಶೆಟ್ಟರ್ ಆರೋಪ.
ಸರ್, ಇವಾಗ
ಅಲ್ಲೇ ಮಾಡೋರಿ, ಶಾಸಕರ ಅನುದಾನ ಸಿಕ್ಕಿಲ್ಲ ಅಂತ ಹೋಗಿ ಎಲ್ಲಿ ಹೋಗ್ಬೇಕ್ರ ಅವ್ರು? ಎಲ್ಲಿ ಹೋಗೋದು? ಹೋಗುದು ಎಲ್ಲಿ? ಯಾರ ಕಡೆಗೆ? ಎಲ್ಲಿ ಕೆಳಕ್ ಎಲ್ಲಿ ಹೋಗ್ಬೇಕು ಅವ್ರು?
ಸರ್
ಆಯ್ತು, ಬೀಳತಿದ್ರೆ ಹೆಂಗ್ ಬೀಳತೈತಿ? ಯಾರು ಹೋಗಾರು, ಎತ್ತ ಹೋಗಾರು, ಯಾರು? ಗ್ರಾಂಟ್ಸ್ ಕೊಟ್ಟಿದ್ದಾರೆ, ನಮ್ಮ ಇಲಾಖೆಯಿಂದನೇ ಕೊಟ್ಟಿದೀವಿ 30 ಕೋಟಿ ಪ್ರತಿ ಶಾಸಕರು ನಮ್ಮ ಇಲಾಖೆ. ಸಿಎಂ 25 ಕೋಟಿ ಕೊಟ್ಟಿದ್ದಾರೆ. ಇದು ನಮ್ಮ ಎರಡೇ ಇಲಾಖೆ ಇದು ಹೇಳ್ತಾ ಇದೀನಿ. ಬೇರೆ ಬೇರೆ ಇಲಾಖೆ ಅವರು ಕೆರೆ ತುಂಬು ಯೋಜನೆ ಬಸವರಾಜ್ ಅವ್ರು ಕೊಟ್ಟಿದ್ದಾರೆ. ಡಿ.ಕೆ. ಶಿವಕುಮಾರ್ ಮೊನ್ನೆ ಮೇಡಮ್ ಅವ್ರ ಕಾನ್ಸ್ಟಿಟ್ಯೂನ್ಸಿಯಾಗ 400 ಕೋಟಿ ಕೊಟ್ಟಾರ. ಎಲ್ಲಿ ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಿಲ್ಲ, ಇಲ್ಲವೇ ಇಲ್ಲ. ಗ್ಯಾರಂಟಿ ಕೊಟ್ಟು ಪ್ಲಸ್ ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ.
ಆಪರೇಷನ್ ಕಮಲ ಚಾಲ್ತಿಯಲ್ಲಿದೆ.
ಅಂತ ನಿಮ್ಗೆ ಹೇಳಿಲ್ಲ ಒಂದ್ಸಾರಿ, ಫಸ್ಟ್ ಡೇ ಇಂದ ಕೊನೆಯವರೆಗೆ ಇರ್ತದೆ ಅಂತ ಹೇಳಿದ್ರ. ಅದು ಫಸ್ಟ್ ಡೇದಿಂದ 5ನೇ ವರ್ಷ ಕೊನೆಯವರೆಗೆ ಆಪರೇಷನ್ ಅದು ಇದ್ದೇ ಇರ್ತದೆ. ಹಿಂದೇನ್ ಹೇಳ ನಿಮ್ಗೆ, ಇಲ್ಲೇ ಹೇಳ.
ಇದು ಬಿಜೆಪಿ ಆಗದ, ಅವ್ರ ಕೈಲಿ ಆಗಲ್ಲ ಅಂತ ಕೈ ಆಗ್ತಾ ಇದೆ ಅಂತ.
ಪ್ರಯತ್ನ ಮಾಡ್ತಾರ, ಅವ್ರೇನು ಹೊಸದಲ್ಲ.
136 ಸಾಮಾನ್ಯ ಅಲ್ಲ.
ಪ್ರಯತ್ನ ಮಾಡೋರು ಅವ್ರಿಗೇನು ಏನ್ ಸಮಸ್ಯೆ ಮಾಡ್ತಾರ. ಯಾರು ನಮ್ಮ ಸರ್ಕಾರ ಗಟ್ಟಿಯಾಗಿದೆ ಇರ್ತೈತಿ, ಏನ್ ಸಮಸ್ಯೆ.
ಸರ್, ಇವಾಗ NDA versus India ಅಂತ ಚುನಾವಣೆ ನಡೀತಾ ಇದೆ. ಇನ್ನೂವರೆಗೂ ಇಂಡಿಯಾದವರು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಿಲ್ಲ. ಆದ್ರೂ ಕೂಡ ಬಿಜೆಪಿದವರು ರಾಹುಲ್ ಗಾಂಧಿ ಅವರನ್ನು ಪ್ರಮುಖವಾಗಿ ಇಟ್ಕೊಂಡು ರಾಹುಲ್ ಗಾಂಧಿ ವರ್ಸಸ್ ಮೋದಿ ಅಂತ ಇಲೆಕ್ಷನ್ ಅನ್ನ ಪ್ರಚಾರ ಮಾಡ್ತಾರೆ.
ನೋಡಿ, ನಾವು ಪ್ರಧಾನಮಂತ್ರಿಯನ್ನು ಯಾರು ಯಾವುದೇ ಪಕ್ಷ ಘೋಷಣೆ ಮಾಡಿಲ್ಲ. ಇದು ಪ್ರಶ್ನೆ ಉದ್ಭವಿಸುದಿಲ್ಲ. ಎಲ್ಲ ಸಂಖ್ಯೆ 273 ಬಂದ ಮ್ಯಾಗ ಇದೆಲ್ಲ ಲೆಕ್ಕಾಚಾರ. ನಾವ್ ಯಾರು ಕೂಡ ಘೋಷಣೆ ಮಾಡಿಲ್ಲ.
ಸರ್, ಚಿಕ್ಕೋಡಿಯಲ್ಲಿ ಐದು ಕ್ಷೇತ್ರಗಳಲ್ಲಿ
ಸರ್, ನಿಮ್ಮ ಪ್ರಣಾಳಿಕೆಯಲ್ಲಿ ಮತ್ತೊಂದು ಅಂಶ ಹಾಕಿದ್ದಾರೆ ಸರ್. ಇದು ಪಕ್ಷಾಂತರ ಕಾಯ್ದೆಯನ್ನ ಮತ್ತಷ್ಟು ಬಲಪಡಿಸ್ತೀವಿ ಅಂತ ಅನ್ನೋದೊಂದು ಅದರೊಳಗಡೆ ಪ್ರಣಾಳಿಕೆ ಇದೆ. ಈಗಿರುವಂತ ರಾಜಕೀಯ ಸ್ಥಿತಿಯನ್ನು ನೋಡಿದ್ರೆ ಸರ್, ಈ ಕರ್ನಾಟಕದ ಅಥವಾ ಈ ದೇಶದ ಈಗಾಗಲೇ ಆ ಪ್ರಣಾಳಿಕೆ ಈ ಪಕ್ಷಾಂತರ ಕಾಯ್ದೆ ಮತ್ತಷ್ಟು ಬಲಿಷ್ಠ ಆಗ್ಬೇಕು ಅನ್ನುವಂಥ ಒಂದು ವಿಚಾರ ಇದೆ. ನಾವು ಈ
ಆಗ್ಬೇಕು. ನಮ್ಮ ವಿಚಾರ ಹೆಂಗಿದೆ ಅಂದ್ರೆ, ಅವ್ರು ರಾಜೀನಾಮೆ ಕೊಟ್ರೆ ಎರಡನೇ ನಾವು ಇಲೆಕ್ಟ್ ಆಗ್ಬೇಕು, ಮರು ಚುನಾವಣೆ ಬರಬಾರ್ದು. ನಮ್ ಚಿಂತನೆ ಹೆಂಗಂದ್ರೆ, ಈಗ ನೀವು ರಾಜೀನಾಮೆ ಕೊಟ್ರೆ ಎರಡನೇ ನಂಬರ್ದ ಅಲ್ಲಿ MLA ಆಗ್ಬೇಕು. ಚುನಾವಣೆ ಬರುವಂತ ಹಂತಕ್ಕಾಯ್ತಿತ್ತಂದ್ರೆ ಇದೆಲ್ಲ ಕಡಿವಾಣ ಆಗುತ್ತೆ ಪಕ್ಷಾಂತರ.
ಸರ್, ಚಿಕ್ಕೋಡಿ ಒಳಗೆ ಐದು ಕ್ಷೇತ್ರಗಳು ಕಾಂಗ್ರೆಸ್ ಇದೆ, ಮೂರು ಕ್ಷೇತ್ರಗಳು ಬಿಜೆಪಿ ಇದೆ. ಇದ್ರ ಪ್ರಕಾರ ನೀವು ಸರ್ವೆ ಇರುತ್ತಲ್ಲ ನಿಮ್ಗೆ ಎಷ್ಟು ಮತದಿಂದ ನೀವು ಗೆಲ್ಲೋದು ಅನ್ನೋ?
ಈ ಸಂದರ್ಭದಲ್ಲಿ ಗೆಲ್ತೀವಿ ಅಂತ ಅಷ್ಟೇ ಹೇಳ್ಬೋದು. ಯಾಕಂದ್ರೆ ಅದು ಇನ್ನೂ ಹೇಳಲಿಕ್ಕೆ ಇನ್ನೂ 30 ದಿವಸ ಚುನಾವಣೆ ಇದೆ, 30 days, more than 30 days. ನಾವ್ ಎಷ್ಟು ಕೆಲಸ ಸೀರಿಯಸ್ ಆಗಿ ಮಾಡ್ತೀವಿ, ಎಷ್ಟು ಕಾರ್ಯಕರ್ತರು ಕೆಲಸ ಮಾಡ್ತಾರೋ ಅದ್ರ ಮ್ಯಾಗು ಲೀಡು. ಈ ಸದ್ಯ ಗೆಲ್ತೀವಿ ಅಂತ ಅಷ್ಟೇ ಹೇಳ್ಬೋದು ಅಷ್ಟೇ. ಬರ್ರಿ.
Press conference.
Sir, ಯಾವ ರೀತಿ ಬೆಳಗಾವಿ ಯಾವ ರೀತಿ ಪ್ರಚಾರ ನಡೆದ?
ಪ್ರಚಾರ ಮಾಡಾಕತ್ತವ್ರಲ್ಲ, ನಮ್ಮ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ಮತ್ತೆ ಇಬ್ರು ಸಚಿವರು ಎರಡೂ ಕ್ಷೇತ್ರದಾಗ ಚೆನ್ನಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಶಾಸಕರು, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಒಳ್ಳೆಯ ಅಭಿಪ್ರಾಯ ಮತ್ತು ಒಳ್ಳೆಯ ಒಂದು ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಜಿಲ್ಲಾದ್ಯಂತ ಎರಡೂ ಕ್ಷೇತ್ರದಲ್ಲಿ ನಮಗೆ ಒಳ್ಳೆಯ ಒಂದು ಅಭಿಪ್ರಾಯ ಇದೆ. ಎರಡೂ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳು ಗೆದ್ದು ಬರ್ತಾರೆ.
ಸರ್, ಬೆಳಗಾವಿಯಲ್ಲಿ ಒಂದು ಚರ್ಚೆ ನಡೀತಾ ಇದೆ, ಕಾಂಗ್ರೆಸ್ ಅನ್ನು ಕಟ್ಟಾಕಿ ಬಿಜೆಪಿ ಮತ್ತು ಬಿಜೆಪಿ ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತೀವಿ, ಒಂದು ಅಭ್ಯರ್ಥಿಗಳನ್ನ ಹಾಕ್ತಾ ಇದ್ದಾರೆ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಸರ್, ಇದ್ರ ಕಡೆ ಏನಾದ್ರ ಯಾವ ರೀತಿ ಕಾಂಗ್ರೆಸ್ ಪಕ್ಷ ತಮ್ಮ ರಣತಂತ್ರ
ಇಲ್ಲ, ಅದ್ರ ಬಗ್ಗೆ ನಮ್ ಗಮನಕ್ಕೆ ಬಂದಿಲ್ಲ. MES ಅಭ್ಯರ್ಥಿ ಅವರು ವೈಯಕ್ತಿಕ ವಿಚಾರ, ಆ ವಿಚಾರ ನಮ್ ಗಮನಕ್ಕೆ ಬಂದಿಲ್ಲ. ಮತ್ತ ಆ ವಿಷಯದ ಬಗ್ಗೆ ಮಾತಾಡೋದು ನಮಗೆ ಸಂಬಂಧ ಇಲ್ಲ ಅಂದ್ರೆ ನಾವು ಅದ್ರ ಬಗ್ಗೆ ಮಾತಾಡಲ್ಲ. ನಮ್ಮ ಪಕ್ಷ, ನಮ್ಮ ಸಂಘಟನೆ ನಾವು ಮಾಡ್ಕೊಂಡಿದೀವಿ. ನಮ್ಮ ಪಕ್ಷದ ಸಂಘಟನೆ ಚೆನ್ನಾಗಿದೆ, ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಗ್ಯಾರಂಟಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾವೆ. ಅದರಿಂದ ಕಾಂಗ್ರೆಸ್ ಪಕ್ಷದ ಪರವಾಗಿ ಒಳ್ಳೆ ಅಭಿಪ್ರಾಯ ಇರೋದ್ರಿಂದ ಬೇರೆಯವ್ರು ಏನ್ ಮಾಡ್ತಾ ಇದಾರೋ ಅದಕ್ಕಿಂತ ಮುಖ್ಯ ನಮ್ಮ ಜನರ ಮನವೊಲಿಸಿ ನಾವು ಎಷ್ಟು ಮಟ್ಟಿಗೆ ಹೆಚ್ಚಿಗೆ ಓಟ್ ತಗೊಳ್ಬೇಕು ಕಾಂಗ್ರೆಸ್ ಪಕ್ಷಕ್ಕೆ, ಅದನ್ನಷ್ಟೇ ನಾವು ಗಮನ ಕೊಡ್ತಾ ಇದೀವಿ.